ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರೂನ್ ವೈದಗ್ಧ್ಯವಾರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ ಆಪಾದಮೌಲಿಪರ್ಯಂತಂ. ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋ ಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯ ಅಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು.
ಶ್ರೀಮನ್ಮಹಾಭಾರತದ ಉದ್ಯೋಗ ಪರ್ವದ ಯಾನ ಸಂಧಿ ಪರ್ವದ ಕೊನೆ ಭಾಗದಲ್ಲಿ ನಾವು ಕೇಳ್ತಾ ಇದ್ದೇವೆ. ಧೃತರಾಷ್ಟ್ರ ಸಾಕಷ್ಟು ಮಾತುಗಳನ್ನು ತಿಳಿಸ್ತಾ ಭೀಮಸೇನ ದೇವರ ಬಲ, ಅರ್ಜುನನ ಪರಾಕ್ರಮ, ಅವನ ಗಾಂಡೀವ ಧನಸ್ಸು, ದಿವ್ಯವಾದ ರಥ, ಧ್ವಜದಲ್ಲಿರುವ ಹನುಮಂತ, ಸಾರಥಿಯಾದ ಶ್ರೀಕೃಷ್ಣ, ಭೀಮಸೇನ ದೇವರ ಅಕಾಟ್ಯವಾದ ಬಲ, ಇವುಗಳನ್ನು ಹೇಳ್ತಾ ಯುದ್ಧ ಬೇಡ, ರಾಜ್ಯ ಕೊಡುವುದು ಬಹಳ ಶ್ರೇಷ್ಠ ಸೂಕ್ತ ಅಂತ ತುಂಬ ಪ್ರತಿಪಾದನೆಯನ್ನು ಮಾಡ್ತಾ ಒಂದು ಮಾತನ್ನು ಹೇಳ್ತಾರೆ. ಶಮೋಮೇ ರೋಚತೆ ನಿತ್ಯಂ ಪಾರ್ಥೈಸ್ತಾತ ನ ವಿಗ್ರಹ. ಮಗನೇ ಕೇಳಿಲಿ, ಶಮಃ, ಶಾಂತಿ ಅನ್ನುವುದೇನಿದೆ ಬಹಳ ಶ್ರೇಷ್ಠವಾದದ್ದು. ಅದನ್ನು ಒಪ್ಪಿಕೊಳ್ಳುವುದು, ಆ ಶಾಂತಿಯನ್ನು ಅಪ್ಪಿಕೊಳ್ಳುವುದು ಏನಿದೆ ಕುರುಗಳಿಗೆ ಹಿತವಾಗತ್ತೆ, ಕುರುಗಳಿಗೆ ಮಂಗಳವಾಗತ್ತೆ. ಆದ್ದರಿಂದಾಗಿ ವಿಗ್ರಹ ಸರ್ವಥಾ ಬೇಡ, ಯುದ್ಧ ಬೇಡವೇ ಬೇಡ ಅಂತ ಸಾಕಷ್ಟು ಮಾತುಗಳನ್ನು ಹೇಳ್ತಾ ಪ್ರತಿಪಾದನೆಯನ್ನು ಮಾಡಿದ. ಇಷ್ಟಾದ ಮೇಲೆ ದುರ್ಯೋಧನನ ಆಪ್ತಮಿತ್ರನಾದ ಕರ್ಣ ಮಾತನಾಡ್ತಾನೆ. ಇಲ್ಲಿ ಎರಡು ವಿಚಾರ, ಬಹಳ ಸುಂದರವಾದ ವಿಚಾರ. ಇಬ್ಬರು ರಾಜ್ಯಕ್ಕಾಗಿ ಹೋರಾಡ್ತಾ ಇರುವವರು ಇಬ್ಬರು, ಒಂದು ಅರ್ಜುನ, ಇನ್ನೊಂದು ದುರ್ಯೋಧನ. ಈ ಇಬ್ಬರಿಗೂ ಗೆಳೆಯರಾಗಿ ಬಂದವರು ಒಬ್ಬೊಬ್ಬರು. ದುರ್ಯೋಧನನಿಗೆ ಕರ್ಣ, ಅರ್ಜುನನಿಗೆ ಕೃಷ್ಣ. ಹೀಗೆ ಎರಡು ಗೆಳೆತನಗಳ ಜೋಡಿ ಏನಿದೆ ಪರಸ್ಪರ ಎದುರಾಗಿ ಪ್ರತಿಸ್ಪರ್ಧಿಗಳಾಗಿ ನಿಂತಿದ್ದಾರೆ. ಆದರೆ ಈ ಗೆಳೆತನಗಳಲ್ಲಿ ಅಜಗಜಾಂತರ ವ್ಯತ್ಯಾಸವಿದೆ. ಗೆಳೆತನ ಅಂದರೆ ಏನು, ಗೆಳೆತನ ಹೇಗಿರಬೇಕು ಎನ್ನುವುದನ್ನು ಶ್ರೀಮನ್ ಮಹಾಭಾರತ ಬಹಳ ಸೊಗಸಾಗಿ ಸ್ಪಷ್ಟವಾಗಿ ನಿರೂಪಣೆಯನ್ನು ಮಾಡುತ್ತೆ. ನಾವು ವಿಚಾರವನ್ನು ಮಾಡುವುದಾದರೆ ಅರ್ಜುನನ ಗೆಳೆತನವೇನಿದೆ ಶ್ರೀಕೃಷ್ಣನನ್ನು ಸಂತೋಷಪಡಿಸುವುದಕ್ಕಾಗಿ ಇರುವಂತಹ ಗೆಳೆತನ. ಕರ್ಣನ ಗೆಳೆತನವೇನಿದೆ ದುರ್ಯೋಧನನನ್ನು ಸಂತೋಷಪಡಿಸುವುದಕ್ಕಾಗಿ ಇರುವ ಗೆಳೆತನ. ಅಂದರೆ ಇಬ್ಬರೂ ದೇವತೆಗಳೇ, ಅರ್ಜುನ ಇಂದ್ರ, ಕರ್ಣ ಸೂರ್ಯ. ಆದರೆ ತಮ್ಮ ಹಿಂದಿನ ಪ್ರಾರಬ್ಧದ ವಶಾತ್ ದುರ್ದೈವ ಯಾರಪ್ಪನನ್ನೂ ಕಾಡ್ಲಿಕ್ಕೆ ಬಿಡುವುದಿಲ್ಲ ಎಂಬುದಾಗಿ ಹೇಳ್ತಾರಲ್ಲ, ಹಾಗೆ ಏನು ಬಲಾಢ್ಯನಾದ ಸೂರ್ಯ, ವಿಷ್ಣು ಭಕ್ತಾಗ್ರೇಸರನಾದ ಸೂರ್ಯ ಇಲ್ಲಿ ಕರ್ಣನಾಗಿ ಬಂದಾಗ ಅತ್ಯಂತ ಕಲಿ ದುಷ್ಟ ದುರ್ಯೋಧನನನ್ನು ಸಂತೋಷಪಡಿಸುವುದಕ್ಕಾಗಿ ಹೋರಾಡ್ತಾ ಇದ್ದಾನೆ. ಅದೇ ನಿಟ್ಟಿನೊಳಗೆ ಅರ್ಜುನ ಜಗದೊಡೆಯನಾದ, ಜಗದುತ್ತಮನಾದ, ಅತ್ಯಂತ ಅಂತರಂಗದ ಹಿತೈಷಿಯಾದ ಶ್ರೀಕೃಷ್ಣ ಪರಮಾತ್ಮನನ್ನು ಸಂತೋಷಪಡಿಸುವುದಕ್ಕಾಗಿ ಹೋರಾಡ್ತಾ ಇದ್ದಾನೆ. ಇದರೊಳಗೆ ದುರ್ಯೋಧನನನ್ನು ಪ್ರಿ ಸಂತೋಷಗೊಳಿಸುವ ಉದ್ದೇಶವೇನಿದೆ, ತನ್ನ ಸ್ಥಿಮಿತಕ್ಕಾಗಿ, ತನ್ನ ಸ್ಥೈರ್ಯಕ್ಕಾಗಿ, ತನಗೆ ಒಂದು ಪ್ರಾಶಸ್ತ್ಯ ಮಾನ ಸಿಗುವುದಕ್ಕಾಗಿ. ಯಾಕೆ ಅಂದರೆ ಇದು ಇವತ್ತಿನದ್ದು ಅಲ್ಲ, ಮೊದಲಿನಿಂದ ಬಂದಂಥದ್ದು. ಭೀಮಸೇನ ದೇವರು ಕರ್ಣನಿಗೆ ಅವಮಾನವನ್ನು ಮಾಡ್ತಾರೆ, ನೀನು ದಾಸಿಪುತ್ರ, ಹಾಗಾಗಿ ನಿನಗೆ ನಮ್ಮ ಜೊತೆಗೆ ಯುದ್ಧವಾಡುವ ಯೋಗ್ಯತೆಯೇ ನಿನಗಿಲ್ಲ, ಹೋಗಾಚೆ ಅಂತ ಹೇಳಿ ಅವಮಾನವನ್ನು ಮಾಡ್ತಾರೆ. ಆಗ ದುರ್ಯೋಧನ ಕರ್ಣನಿಗೆ ಅಂಗರಾಜ್ಯವನ್ನು ಕೊಟ್ಟು ಛತ್ರ ಸಂಸ್ಕಾರವನ್ನು ಕೊಟ್ಟು ಇವನು ಕ್ಷತ್ರಿಯ ಎಂಬುದಾಗಿ ಮಾಡ್ತಾನೆ. ಹಾಗಾಗಿ ತಾನು ತನಗೆ ಸಿಕ್ಕ ಮಾನ, ತನಗೆ ಸಿಕ್ಕ ಸ್ಥಾನ ಇವುಗಳನ್ನು ಉಳಿಸಿಕೊಳ್ಳುವುದಕ್ಕಾಗಿ ಕರ್ಣ ದುರ್ಯೋಧನನಿಗೆ ದಾಸಾನುದಾಸನಾಗಿರ್ತಾನೆ. ಆ ದುರ್ಯೋಧನನ್ನು ಹಾಡ್ತಾ ಹೊಗಳ್ತಾ ಅವನನ್ನು ಮೆಚ್ಚಿಸ್ತಾ ಸಂತುಷ್ಟನಾಗಿ ಇದ್ದಾನೆ. ಆದರೆ ಸ್ವಾರ್ಥಕ್ಕಾಗಿ ಇರುವ ಗೆಳೆತನವೇನಿದೆ ಇದು ಬಹಳ ಗಟ್ಟಿಯಾಗಿ ನಿಲ್ಲುವುದಿಲ್ಲ. ನಿಷ್ಕಲ್ಮಶವಾದ, ನಿರ್ವ್ಯಾಜವಾದ, ಅಂತಃಕರಣ ಪೂರಿತವಾದ ಗೆಳೆತನವೇನಿದೆ ಇದು ಎಂಥ ಅಡೆತಡೆಗಳು ಬಂದರೂ, ಅಡಚಣೆಗಳು ಬಂದರು, ವಿಘ್ನಗಳು ಬಂದರು, ಆಪತ್ತುಗಳು ಎದುರಾದಾಗಲೂ, ಬಡತನ ಬಂದರು, ದಾರಿದ್ರ್ಯ ಬಂದರು, ಶ್ರೀಮಂತ ಏನ್ ಬಂದರೂ ಕೂಡ ಆ ಗೆಳೆತನ ಗಟ್ಟಿಯಾಗಿ ಉಳಿಯತ್ತೆ ಹೊರತು ಅದರಲ್ಲಿ ಬಿರುಕು ಹುಟ್ಟೋದಿಲ್ಲ. ಯಾಕೆ? ಆ ಗೆಳೆತನದ ಬೇಸ್ ಏನಿದೆ ಅಲ್ಲಿ ಸ್ವಾರ್ಥವಿಲ್ಲ, ಅಲ್ಲಿ ನಿಷ್ಕಲ್ಮಶತೆ ಇದೆ, ಅಲ್ಲಿ ಅಂತಃಕರಣವಿದೆ, ಅಲ್ಲಿ ಆತ್ಮೀಯತೆ ಇದೆ ಇದೆ ಅಲ್ಲಿ ತಾದಾತ್ಮ್ಯವಿದೆ. ಈ ಎರಡು ಗೆಳೆತನವನ್ನು ಸ್ವಲ್ಪ ನಾವು ವಿಮರ್ಶೆಯನ್ನು ಮಾಡೋಣ. ಒಂದು ಗೆಳೆತನ, ಅದರ ಪ್ರಭಾವ ಇವತ್ತಿನ ಈ ಉಪನ್ಯಾಸದಲ್ಲೇನೆ ಬರುತ್ತೆ. ಇನ್ನೊಂದು ಗೆಳೆತನ ಶ್ರೀಕೃಷ್ಣ ಪರಮಾತ್ಮ ಹಾಗೂ ಅರ್ಜುನರ ಗೆಳೆತನವೇನಿದೆ ಇದು ಇದರ ಬೇಸೆ ಬಹಳ ಗಟ್ಟಿಯಾಗಿದೆ. ಯಾಕೆ ಅಂತಂದ್ರೆ ಅಲ್ಲಿ ನಿಷ್ಕಲ್ಮಶತೆ ಇದೆ, ಅಲ್ಲಿ ಸ್ವಾರ್ಥವಿಲ್ಲ, ಅಲ್ಲಿ ಜಗತ್ತಿನ ಹಿತವಿದೆ.
ಅಲ್ಲಿ ಅಂತಃಕರಣವಿದೆ. ಆದ್ದರಿಂದಾಗಿ ಆ ಗೆಳೆತನ ಬಹಳ ಗಟ್ಟಿಯಾದ ಗೆಳೆತನ. ಅಲ್ಲಿ ಆ ಗೆಳೆತನದ ಮಧ್ಯದಲ್ಲಿ ಮಾನ ಬರಲಿ, ಅವಮಾನ ಬರಲಿ, ಜಗಳ ಬರಲಿ, ಇನ್ನೇನಾದರೂ ಬರಲಿ, ಕೌಟುಂಬಿಕ ಕಲಹಗಳು ಬರಲಿ, ಏನು ಬಂದರೂ ಕೂಡ ಈ ಗೆಳೆತನದೊಳಗೆ ಬಿರುಕೇ ಹುಟ್ಟುವುದಿಲ್ಲ. ಯಾಕೆ? ಬೇಸ್ ಆಗಿದೆ. ಒಂದು ರೀತಿಯಾಗಿ ವಿಚಾರವನ್ನು ಮಾಡಿದಾಗ ಕೃಷ್ಣನಿಗೂ ಪಾಂಡವರಿಗೂ ಅದ್ಭುತವಾದ ಸಖ್ಯ, ಆದರೆ ಯಾದವರಿಗೂ ಪಾಂಡವರಿಗೂ ಆ ಮಟ್ಟದ ಸಖ್ಯ ನಮಗೆ ಎದ್ದು ಕಾಣುವುದಿಲ್ಲ. ಯಾಕೆ? ಮೊದಲಿಗೆ ಧರ್ಮರಾಜ ಬಲರಾಮ ಪಾಂಡವರ ಮೇಲಿನ ಹೆಚ್ಚು ಪ್ರೀತಿಗಿಂತಲೂ ದುರ್ಯೋಧನಾದಿಗಳ ಮೇಲೇನೆ ಹೆಚ್ಚು ಪ್ರೀತಿಯನ್ನು ಮಾಡಿದ್ದು. ಎಂದಿಗೂ ಯಾವ ಕಾರಣಕ್ಕೂ ಕೂಡ ಪ್ರದ್ಯುಮ್ನಾದಿಗಳು ಪಾಂಡವರ ಸಹಾಯಕ್ಕೆ ಎಂದಿಗೂ ಬರಲಿಲ್ಲ. ಯಾಕೆ ಬರಲಿಲ್ಲ ಗೊತ್ತಿಲ್ಲ, ಆದರೆ ಬಂದಿಲ್ಲ ನಿಶ್ಚಿತ. ಇನ್ನು ಇದರ ವಿರುದ್ಧವಾಗಿ ಅರ್ಜುನನನ್ನು ಕಟ್ಟಿಹಾಕುವುದಕ್ಕಾಗಿ ನಕುಲ ಸ ಅರ್ಜುನನನ್ನು ಸಂಹಾರವನ್ನು ಮಾಡಿ ಸುಭದ್ರೆಯನ್ನು ಬಿಡಿಸಿಕೊಂಡು ಬರುವುದಕ್ಕಾಗಿ ಆಗಲಿ, ಅಶ್ವಮೇಧ ರಾಜಸೂಯ ಯಾಗದಲ್ಲಿ ಕಪ್ಪು ಕಾಣಿಕೆಯನ್ನು ಕೊಡದಿರುವ ನಿರ್ಧಾರಕ್ಕಾಗಿ ಯಾದವರು ಒಂದು ಹೆಜ್ಜೆ ಮುಂದೆ ಹೋಗ್ತಾರೆ. ಹಾಗಾಗಿ ಯಾದವರಿಗೆ ಪೂರ್ಣಮಟ್ಟದ ಪ್ರೀತಿಯ ಅಂತಃಕರಣ ಪಾಂಡವರ ಮೇಲೆ ಇತ್ತು ಎನ್ನುವುದು ನಮಗೆ ಮೇಲ್ನೋಟಕ್ಕೆ ಕಂಡುಬರುವುದಿಲ್ಲ ಕಂಡುಬರುವುದಿಲ್ಲ. ಆದರೆ ಕೃಷ್ಣನಿಗೂ ಹಾಗೂ ಪಾಂಡವರಿಗೂ ಇರುವ ಘನತರವಾದ ಅನ್ಯೋನ್ಯತೆವೇನಿದೆ ಎಂದಿಗೂ ಕೂಡ ಬಿರುಕು ಬರಲಿಲ್ಲ. ಯಾಕೆ ಅಂತಂದ್ರೆ ಬಿರುಕು ಬರಬಹುದಾದ ಪ್ರಸಂಗಗಳು ಹತ್ತಾರು ಬಾರಿ ಎದುರು ಬಂತು. ಸಹದೇವ ತಾನು ಗಟ್ಟಿಯಾಗಿ ಹೋಗಿ ಕೃಷ್ಣನಿಗೆ ಹೇಳಿ ಕಳಿಸ್ತಾನೆ, ನಮಗೆ ಕಪ್ಪು ಕರ್ ಧರ್ಮರಾಜ ರಾಜಸೂಯ ಯಾಗವನ್ನು ಮಾಡ್ತಾ ಇದ್ದಾನೆ, ಕಪ್ಪು ಕಾಣಿಕೆಯನ್ನು ಕೊಡಬೇಕು ಅಂತ ಹೇಳಿಕೊಟ್ಟು ಕಳಿಸ್ತಾನೆ. ಕಪ್ಪು ಕಾಣಿಕೆಯನ್ನು ಕೊಡುವುದು ಇದರ ಅರ್ಥ ಸರೆಂಡರ್ ಆಗುವುದು ಅಂತ ಅರ್ಥ. ಆ ರೀತಿಯಾಗಿ ಹೇಳಿ ಕಳಿಸಿದಾಗಲೂ ಕೂಡ ಶ್ರೀಕೃಷ್ಣ ಪರಮಾತ್ಮ ಪಾಂಡವರ ಗೆಳೆತನವನ್ನು ಬಿಟ್ಕೊಡ್ಲಿಲ್ಲ. ಒಂದು, ಉಳಿದವರು ಸಿಟ್ಟಾದರು, ಕೃಷ್ಣ ಬಿಟ್ಕೊಡ್ಲಿಲ್ಲ, ಇದು ಒಂದು. ಅವಮೇನೇರ್ಜುನ ಕೃಷ್ಣ ವಿಪ್ರಸ್ಯ ಶಿಶು ರಕ್ಷಣೆ, ಬ್ರಾಹ್ಮಣನ ಶಿಶುವನ್ನು ರಕ್ಷಣೆಯನ್ನು ಮಾಡುವ ಪ್ರಸಂಗ ಎದುರಾದಾಗ ಅರ್ಜುನ ಕೃಷ್ಣನಿಗೆ ಅವಮಾನವನ್ನು ಮಾಡ್ತಾನೆ ಸಭಾ ಮಧ್ಯದೊಳಗೆ. ಆದರೆ ಕೃಷ್ಣ ಆ ಅವಮಾನವನ್ನು ಲೆಕ್ಕಿಸುವುದೇ ಇಲ್ಲ. ಪಾಠ ಕಲಿಸಿದ, ಸರಿಯಾದ ಮಾರ್ಗದಲ್ಲಿ ತಂದ, ಆದರೆ ತನ್ನ ಸಖ್ಯ, ತನ್ನ ಗೆಳೆತನವನ್ನು ಬಿಟ್ಟುಕೊಡಲಿಲ್ಲ.
ಧರ್ಮರಾಜ ಕೃಷ್ಣನನ್ನು ಮನುಷ್ಯ ಎಂಬುದಾಗಿ ತಿಳಿದ. ಒಬ್ಬ ದೊಡ್ಡ ವ್ಯಕ್ತಿಯನ್ನು ಕೆಳಸ್ಥಾನಕ್ಕೆ ಊಟಕ್ಕೆ ಕೂಡಿಸಿದಾಗಲೇನೆ ಅವಮಾನವಾಗತ್ತೆ, ತುಂಬ ಅವಮಾನಿತನಾಗ್ತಾನೆ. ಹೀಗಿರುವಾಗ ಜಗದಾದಿ ದೇವನಾದ, ಜಗದೊಡೆಯನಾದ, ಜಗನ್ನಾಥನಾದ ಶ್ರೀಕೃಷ್ಣ ಪರಮಾತ್ಮನನ್ನು ಮನುಷ್ಯ ಎಂಬುದಾಗಿ ತಿಳಿದಾಗಲೂ ಕೂಡ ಕೃಷ್ಣ ಸ್ವಲ್ಪವೂ ಬೇಸರ ಮಾಡಿಕೊಳ್ಳಲಿಲ್ಲ, ಸ್ವಲ್ಪವೂ ತೊಂದರೆ ಮಾಡಿಕೊಳ್ಳಲಿಲ್ಲ. ಧರ್ಮರಾಜನ ಮನೆಯ ಅಡಿಗೆ ಮನೆಯ ಪಾತ್ರೆಯೊಳಗೆ ಕಡ್ಲಿಬೇಳೆ ಬೆಲ್ಲ ಬಿದ್ದಿದೆ ಅಂದ್ರೆ ಕೃಷ್ಣ ಹಜಾರ್ ಇರ್ತಿದ್ದ. ಯಾಕೆ? ಆ ನಿರ್ವ್ಯಾಜವಾದ ಭಕ್ತಿ, ನಿರ್ವ್ಯಾಜವಾದ ವಿಶ್ವಾಸದ ಒಂದು ಪರಾಕಾಷ್ಠೆ. ಪಾಂಡವರ ಮನೆಯೊಳಗಿನ ಅನ್ನ ಖಾಲಿಯಾಗಿದೆ ವನವಾಸದೊಳಗೆ. ದ್ರೌಪದಿಯ ಊಟವಾದ ಮೇಲೆ ಅನ್ನ ಸಿಗುವುದಿಲ್ಲ ಪಾಂಡವರಲ್ಲಿ, ಇದು ನಿಶ್ಚಿತ. ಅಂತಹ ಪ್ರಸಂಗದೊಳಗೆ ದೂರ್ವಾಸರು ಹತ್ತಾರು ಸಾವಿರ ಜನರನ್ನು ಕರೆದುಕೊಂಡು ಬಂದು ಈಗಿಂದೀಗಲೇ ಅನ್ನ ಬೇಕು ಅಂತ ಹೇಳಿದಾಗ ಶ್ರೀಕೃಷ್ಣ ಪರಮಾತ್ಮ ತಾನು ಬಂದು ಅನ್ನವನ್ನು ಸೃಷ್ಟಿ ಮಾಡಿ, ಒಂದು ಅಗುಳನ್ನು ಸೃಷ್ಟಿ ಮಾಡಿ ಅಗಳಿನ ನಿಮಿತ್ತ ಮಾಡಿಕೊಂಡು ಆ ಎಲ್ಲ ದೂರ್ವಾಸಾದಿಗಳಿಗೆ ಅದ್ಭುತದಿಂದ ವೈಭವದಿಂದ ಅನ್ನವನ್ನು ಕೊಟ್ಟು ಸಂತೋಷ ಪಡಿಸ್ತಾನೆ ಹೊರತು ಆದ್ರಾಗಲೇ ಆ ದ್ರೌಪದಿಗೆ ಅವಮಾನ ಅಂತ ಕೃಷ್ಣ ಪರಮಾತ್ಮ ಎಂದಿಗೂ ಲೆಕ್ಕಿಸಲಿಲ್ಲ. ಇದು ಗೆಳೆತನ. ಹೀಗೆ ಕೌಟುಂಬಿಕವಾದ ವಿರೋಧವಿದ್ದಾಗಲೂ, ಸ್ವಯಂ ತಾವು ಅವಮಾನಾದಿಗಳನ್ನು ಮಾಡಿದಾಗಲೂ ಗೆಳೆತನದ ವಿಷಯದೊಳಗೆ ಬಿರುಕು ಬೀಳದಿರುವುದು ಏನಿದೆ, ಇದು ಕೃಷ್ಣಾರ್ಜುನರ, ಕೃಷ್ಣ ಪಾಂಡವರ ಒಂದು ಅದ್ಭುತವಾಗಿರ್ತಕ್ಕಂಥ ಸಖ್ಯದ ಗೆಳೆತನದ ಅದ್ಭುತವಾದ ನಿಲುವು, ಸಂಕೇತ. ಇಂತಹ ನೂರಾರು ಘಟನೆಗಳು, ನೂರಾರು ಉದಾಹರಣೆಗಳು ನಮಗೆ ಶ್ರೀಮನ್ ಮಹಾಭಾರತದಲ್ಲಿ ಸಿಗತ್ತೆ. ಈಗ ಇನ್ನೊಂದು ಗೆಳೆತನವಿದೆ, ಇದು ಸ್ವಾರ್ಥದ ಬೇಸ್. ತನ್ನ ಮಾನ, ತನ್ನ ಸ್ಥಾನ ಉಳಿಯುವುದಕ್ಕಾಗಿ, ಉಳಿಸಿಕೊಳ್ಳುವುದಕ್ಕಾಗಿ ದುಷ್ಟನಾದ, ನೀಚನಾದ, ನಿಕೃಷ್ಟನಾಗಿರ್ತಕ್ಕಂಥ ದುರ್ಯೋಧನನ್ನು ಸಂತೋಷಗೊಳಿಸುವುದಕ್ಕಾಗಿ ಒಂದೇನು ಅಪ್ರತಿಮವಾಗಿರ್ತಕ್ಕಂಥ ಗೆಳೆತನವನ್ನು ಸಾಧಿಸಿಕೊಂಡಿದ್ದಾನೆ ಕರ್ಣ. ಆ ಕರ್ಣ ದುರ್ಯೋಧನರ ಗೆಳೆತನದ ಬೇಸ್ ಹೇಗಿದೆ, ಬೇಸೇ ಗಟ್ಟಿಯಾಗದೇ ಇರೋದರಿಂದಾಗಿ ಅವರ ಗೆಳೆತನ ಹೇಗೆ ಠುಸ್ಸಾಗಿ ಹೋಗತ್ತೆ, ಶ್ರೀಮನ್ ಮಹಾಭಾರತ ಸೊಗಸಾಗಿ ವರ್ಣನೆಯನ್ನು ಮಾಡುತ್ತೆ. ಕೇಳೋಣ. ಉವಾಚ ಕರ್ಣೋ ಧೃತರಾಷ್ಟ್ರಪುತ್ರಂ ಪ್ರಹರ್ಷಯಂ ಸಂಸದಿ ಕೌರವಾಣ. ಆಗ ಎಲ್ಲರೂ ಕುಳಿತುಕೊಂಡಾಗ ಧೃತರಾಷ್ಟ್ರ ಹೇಳಿದ, ಪಾಂಡವರು ಬಲಿಷ್ಠರಾಗಿದ್ದಾರೆ, ಪಾಂಡವರ ವಿರೋಧ ದುರ್ಯೋಧನಾದಿಗಳಿಗೆ ಹಿತವಲ್ಲ ಅಂತ ಹೇಳಿದಾಗ ಕರ್ಣ ಎದ್ದು ನಿಂತು ಮಾತನಾಡ್ತಾ ಇದ್ದಾನೆ. ಮಿಥ್ಯಾ ಪ್ರತಿಜ್ಞಾಯ ಮಯಾ ಯದಸ್ತ್ರಂ ರಾಮಾತ್ಕೃತಂ ಬ್ರಹ್ಮಮಯಂ ಪುರಸ್ತಾತ್ ವಿಜ್ಞಾಯ ತೇನಾಸ್ಮಿ ತದೈವ ಮುಕ್ತಂ ತದೈವ ಮುಕ್ತಃ ತೇನಾಂತಕಾಲೇ ಪ್ರತಿಭಾಸ್ಯತೀತಿ.
ಹೌದು ಭೀಷ್ಮಾಚಾರ್ಯ, ನಾನು ಮಿಥ್ಯಾ ಪ್ರತಿಜ್ಞೆಯನ್ನು ಮಾಡಿ ಬ್ರಾಹ್ಮಣ ಅಂತ ಹೇಳಿ ಪರಶುರಾಮ ದೇವರಿಂದ ಬ್ರಹ್ಮಾಸ್ತ್ರವನ್ನು ಕಲಿತೆ, ಎಲ್ಲ ವಿದ್ಯೆಗಳನ್ನು ಕಲಿತೆ, ಇದು ನಿಜ. ಅಂತೆಯೇ ಪರಶುರಾಮ ದೇವರ ಶಾಪ ನನಗಾಗಿದೆ, ಸತ್ಯ. ಆದರೆ ನನ್ನ ಪರಾಕ್ರಮವನ್ನು, ನನ್ನ ಸಾಮರ್ಥ್ಯವನ್ನು ನಾನು ಬಳಸುವಾಗ ನನಗೆ ಶಸ್ತ್ರಾಸ್ತ್ರಗಳ ಜ್ಞಾನ ಇದ್ದೇ ಇರತ್ತೆ. ನಿನ್ನಂತಹ ಬಲಾಢ್ಯರು ಜಗತ್ತಿನಲ್ಲಿ ಯಾರು ಇಲ್ಲ ಎಂಬುದಾಗಿ ಹೇಳಿಯೇನೇ ಆಗ್ಗ ಅನುಗ್ರಹವನ್ನು ಮಾಡಿ ಕಳಿಸಿದ್ದಾರೆ. ಅಂತೆಯೇ ನನ್ನ ಹತ್ರ ಅದ್ಭುತವಾದ ರಥವಿದೆ, ಧನುಸ್ಸಿದೆ, ಪ್ರಚಂಡವಾದ ಪರಾಕ್ರಮವಿದೆ. ನಾನಂದ್ರೆ ಸಾಮಾನ್ಯನಲ್ಲ ಅಂತ ತಿಳಿಬೇಡ. ಮಹಾಪರಾಧೇಹ್ಯಪಿ ಎನ್ನ ತೇನ ಮಹರ್ಷೀಣಾಂ ಗುರುಣಾಚ ಶಪ್ತಃ ಶಕ್ತ ಪ್ರದಗ್ಧುಂ ಹ್ಯಪಿ ಜಗ್ಮತೇಜಾಃ ಸಸಾಗರಾಪ್ಯವನಿಂ ಮಹರ್ಷಿ. ಹೌದು, ನಾನು ದೊಡ್ಡ ಅಪರಾಧ ಮಾಡಿರೋಣದರಿಂದಾಗಿ ಪರಶುರಾಮ ದೇವರಿಂದ ಶಪ್ತನಾಗಿರಬಹುದು. ಆದರೆ ಸಮಗ್ರವಾದ ಸಾಗರಾಂತವಾಗಿರ್ತಕ್ಕಂಥ ಏನು ಭೂಮಿ ಇದೆ, ಆ ಎಲ್ಲ ಭೂಮಿಯನ್ನು ಸುಟ್ಟು ಹಾಕುವುದಕ್ಕಾಗಿ ನಾನು ಸಮರ್ಥನಿದ್ದೇನೆ. ಇದರಲ್ಲಿ ಎರಡು ಮಾತಿಲ್ಲ, ಎರಡು ಮಾತಿಲ್ಲ. ಪ್ರಾಸಾದಿತಂ ಯಸ್ಯ ಮಯಾ ಮನೋಭೂತ್ ಶುಶ್ರೂಷಯಾ ಸ್ವೇನ ಚ ಪೌರುಷೇಣ ತದಸ್ತಿ ಚಾಸ್ತ್ರಂ ಮಯ ಸಾವಶೇಷಂ ತಸ್ಮಾತ್ ಸಮರ್ಥೋಸ್ಮಿ ಮಮೈಷ ಭಾರಃ. ನಾನು ಬರೇ ಶಾಪ ಸಿಟ್ಟು ತರಿಸಿ ಶಾಪಗ್ರಸ್ತನಾಗಿದ್ದು ಮಾತ್ರವಲ್ಲ, ಆ ಪರಶುರಾಮ ದೇವರನ್ನು ಸಂತೋಷಪಡಿಸಿಯೂ ವರವನ್ನು ಪಡೆದುಕೊಂಡಿದ್ದೇನೆ. ಅದನ್ನು ಗಮನಿಸಿ ಭೀಷ್ಮಾಚಾರ್ಯ. ಅಷ್ಟೇ ಇಲ್ಲ ನನ್ನ ಹತ್ರ. ನಿಮೇಷ ಮಾತ್ರ ತೃಷೆ ಪ್ರಸಾದ, ಅದೇ ಪರಶುರಾಮ ದೇವರ ಪ್ರಸಾದದಿಂದಲೇನೆ ಒಂದೇ ಒಂದು ನಿಮಿಷದೊಳಗೆ ಪಾಂಚಾಲ ದೇಶದ ರಾಜರುಗಳನ್ನು, ವಿರಾಟ ದೇಶದ ರಾಜರುಗಳನ್ನು, ಎಲ್ಲ ಪಾಂಡವರನ್ನು ಕ್ಷಣಕಾಲದೊಳಗೆ ನಾನು ಸಂಹಾರವನ್ನು ಮಾಡಿ ಹಾಕ್ತೇನೆ, ಸುಟ್ಟು ಭಸ್ಮರನ್ನಾಗಿ ಮಾಡ್ತೇನೆ. ಇದರಲ್ಲಿ ಎರಡು ಮಾತಿಲ್ಲ. ಪಿತಾಮಹಸ್ತಿಷ್ಠತು ತೇ ಸಮೀಪೆ. ಧೃತರಾಷ್ಟ್ರ ದುರ್ಯೋಧನ, ನಿನ್ನ ಪಕ್ಕದೊಳಗೆ ಭೀಷ್ಮಾಚಾರ್ಯರು ಇರಲಿ, ದ್ರೋಣಾಚಾರ್ಯರು ಇರಲಿ, ಅಶ್ವತ್ಥಾಮಾಚಾರ್ಯರು ಇರಲಿ, ಎಲ್ಲರೂ ನಿನ್ನ ಹತ್ರ ಇರಲಿ. ಮಮೈಷ ಭಾರ, ಸಮಗ್ರವಾದ ಯುದ್ಧದ ಭಾರವೇನಿದೆ ನನ್ನ ಮೇಲಿರಲಿ, ನಾನು ಭಾರವನ್ನು ಧಾರಣವನ್ನು ಮಾಡ್ತೇನೆ, ಯುದ್ಧವಾಡ್ತೇನೆ, ಯುದ್ಧದೊಳಗೆ ಎಲ್ಲರನ್ನೂ ಉಡಾಯಿಸ್ಬಿಡ್ತೇನೆ ಅಂತ ಹೇಳಿದ. ಆಗ ಏವಂ ಬ್ರುವಂತಂ ತಮುವಾಚ ಭೀಷ್ಮ, ಈ ರೀತಿಯಾಗಿ ಪಾಂಡವರನ್ನು ನಾನು ಸಂಹಾರವನ್ನು ಮಾಡ್ತೇನೆ ಅಂತ ಗಟ್ಟಿಯಾಗಿ ಪ್ರತಿಜ್ಞೆಯನ್ನು ಮಾಡಿದಾಗ ಭೀಷ್ಮಾಚಾರ್ಯರು ಮಾತನಾಡ್ತಾರೆ, ಏ ಹುಚ್ಚ, ನ ಕರ್ಣ ಜಾನಾಸಿ ಕರ್ಣ, ಬರೇ ಹೇಳಿಕೊಳ್ತೀಯೋ, ಕಾಲ ಪರಿಪಕ್ವ ಬುದ್ಧಿ ಪಾಕ್ ಏನಂತಾರೆ, ಪರಿಪಕ್ವವಾದ ಬುದ್ಧಿ ಇಲ್ಲ ನಿನಗೆ, ಬರೇ ಹೇಳಿಕೊಳ್ತೀಯ ನಿನ್ನನ್ನು ನೀನು. ಏನ್ ಖಾಂಡವ ವನವನ್ನು ದಹನವನ್ನು ಮಾಡಿದ ಅರ್ಜುನ, ಅರ್ಜುನನ ಪರಾಕ್ರಮ ನೋಡಿದ್ದೀಯಾ? ಆ ಅರ್ಜುನನ ಎದುರಿಗೆ ಎಷ್ಟು ಬಾರಿ ಸೋತು ಬಂದಿದ್ದೀಯ ನೀನು? ಲೆಕ್ಕವಿದೆಯಾ? ಹೌದು, ನಿನ್ನಲ್ಲಿ ಇಂದ್ರನಿಂದ ಶಕ್ತ್ಯಸ್ತ್ರವನ್ನು ದಾಯಿಸು ಸ್ವೀಕಾರವನ್ನು ಮಾಡಿದ್ದೇನೆ ಎಂಬುದಾಗಿ ಹೆಮ್ಮೆ ಇರ್ಬೋದು. ಆ ಶಕ್ತ್ಯಸ್ತ್ರವನ್ನು ನುಚ್ಚು ನೂರು ಮಾಡಿ ಹಾಕುವ ಸಾಮರ್ಥ್ಯ ಕೃಷ್ಣನಿಗಿದೆ ಅಲ್ಲವೇ? ಕೃಷ್ಣ ಎದುರಿಗೆ ಕುಳಿತುಕೊಂಡಿದ್ದಾನಲ್ಲವೇ? ಆ ಕೃಷ್ಣ ಅಂದ್ರೆ ಏನು ಸಾಮಾನ್ಯ ಅಂತ ತಿಳಿದಿದ್ಯಾ? ಬಾಣಾಸುರನನ್ನು ನರಕಾಸುರನನ್ನು ಸಂಹಾರವನ್ನು ಮಾಡಿದ ಕೃಷ್ಣ ಅರ್ಜುನನನ್ನು ಗಟ್ಟಿಯಾಗಿ ರಕ್ಷಣೆಯನ್ನು ಮಾಡ್ತೇನೆ ಅಂತೇಳಿ ತನ್ನ ಕವಚವನ್ನು ತನ್ನ ಸರ್ಕಲನ್ನು ನಿರ್ಮಾಣವನ್ನು ಮಾಡಿ ತಾನು ಗಟ್ಟಿಯಾಗಿ ನಿಂತಾಗ ಆ ಕೃಷ್ಣನನ್ನು ಮೀರಿ ನೀನು ಅರ್ಜುನನ ಹತ್ರ ಹೋಗ್ಲಿಕ್ಕೆ ಆಗುವುದಿಲ್ಲ. ಏನ್ ಸನ್ಮಾನ ಮಾಡ್ತೀಯ ನೀನು ಅರ್ಜುನನನ್ನು ಅಂತ ಹೇಳಿ ಚೆನ್ನಾಗಿ ಅವಮಾನವನ್ನು ಮಾಡ್ತಾರೆ, ಚೆನ್ನಾಗಿ ಬೈತಾರೆ. ಒಂದು ದಿನದೊಳಗೆ ಆ ಗಂಧರ್ವರ ಎದುರಿಗೆ ಸೋತು ಬಂದಿ ದುರ್ಯೋಧನನ್ನು ರಕ್ಷಣೆ ಮಾಡ್ಲಿಕ್ಕೆ ಆಗಲಿಲ್ಲ ನಿನಗೆ. ಒಬ್ಬ ಅರ್ಜುನ ಗೋಗ್ರಹಣದಲ್ಲಿ ಯುದ್ಧಕ್ಕೆ ಬಂದಾಗ ಪಲಾಯನ ಮಾಡಿ ದಿಕ್ಕುಪಾಲಾಗಿ ಓಡಿ ಹೋದಿ, ಆ ಅರ್ಜುನನನ್ನು ಎದುರಿಸ್ಲಿಕ್ಕೆ ನಿನ್ನಿಂದ ಆಗಲಿಲ್ಲ. ದ್ರೌಪದಿ ಸ್ವಯಂವರದೊಳಗೆ ದ್ರೌಪದಿಯನ್ನು ನಿನ್ನ ನಿನ್ನ ಗೆಳೆಯನಾದ ದುರ್ಯೋಧನನಿಗೆ ಕೊಟ್ಟು ಕಟ್ಟಿಕೊಡ್ಲಿಕ್ಕೆ ಆಗಲಿಲ್ಲ ನಿನಗೆ, ಸ್ವೀಕಾರವನ್ನು ಮಾಡಿ ಕಟ್ಟಲಿಕ್ಕೆ ಆಗಲಿಲ್ಲ ನಿನಗೆ. ಎಷ್ಟಂತ ಲೆಕ್ಕ ಮಾಡೋಣ, ನೀ ನೀನು ಸೋತದ್ದು ಹೇಳು, ಒಂದು ಕಡೆಗೆ ಗೆದ್ದದ್ದು ಹೇಳು. ಒಂದೇ ಒಂದು ಕಡೆಗೆ ಜರಾಸಂಧನನ್ನು ಗೆದ್ದದ್ದು ಬಿಟ್ಟರೆ ಇನ್ನು ಎಲ್ಲಿ ನಿನ್ನ ಅದ್ಭುತವಾದ ಗೆಲುವಾಗಿದೆ ಹೇಳು ಪಾಂಡವರ ಎದುರಿಗೆ. ರಾಜಸೂಯಾಗದ ಪ್ರಸಂಗದೊಳಗೆ ಯಾಕಪ್ಪ ಕಪ್ಪು ಕಾಣಿಕೆಯನ್ನು ಕೊಟ್ಟಿ ನೀನು? ಕೊಡಬಾರ್ದಾಗಿತ್ತಲ್ವೇ? ಯಾಕೆ ಕೊಟ್ಟಿ ನೀನು? ಯುದ್ಧದೊಳಗೆ ಸೋತು ಪ್ರಾಣ ಭಯ, ನಿನ್ನ ಪ್ರಾಣದ ಭಯದಿಂದಲೇನೆ ಭೀಮಸೇನ ದೇವರಿಗೆ ಅದಕ್ಕೆ ಗಿಡಗಿಡಾಯಿಸಿ ನೀನು ಸಮಗ್ರವಾದ ಕಪ್ಪು ಕಾಣಿಕೆಯನ್ನು ಕೊಟ್ಟು ಕಳಿಸಿದೆಯಲ್ಲೋ, ಹಾ, ಯಾಕೆ ಕೊಟ್ಟಿಯ? ಎದೆ ಶಟದ ನಿಲ್ಲಬೇಕಾಗಿತ್ತು ಯುದ್ಧವಾಡುವುದಕ್ಕಾಗಿ ಅಂತ ಹೇಳಿ ಚೆನ್ನಾಗಿ ಬೈತಾರೆ ಸಭಾ ಮಧ್ಯದೊಳಗೆ. ಬೈದಾಗ ಕರ್ಣ ಎದ್ದು ನಿಲ್ತಾನೆ, ಮಾತನಾಡ್ತಾನೆ. ಅಸಂಶಯಂ ವೃಷ್ಣಿಪತಿರ್ಯಥೋಕ್ತಸ್ತಥಾ ಚ ಭೂಯಾಂಶ್ಚ ತಥೋ ಮಹಾತ್ಮ ಅಹಂ ಯದುಕ್ತ ಪುರುಷಂತು ಕಿಂಚಿತ್ ಪಿತಾಮಹಸ್ತಸ್ಯ ಫಲಂ ಶೃಣೋತು.
ಪಿತಾಮಹ ಭೀಷ್ಮಾಚಾರ್ಯ ಕೇಳಿ ಇಲ್ಲಿ, ಹೌದು ವೃಷ್ಟಿಪತಿ, ನೀವು ಹೇಳಿದ ಆಗಲೇನೆ ಕೃಷ್ಣ ಇರಬಹುದು, ಅದಕ್ಕೂ ಹೆಚ್ಚಿನ ಬಲವುಳ್ಳವನಾಗಿರಬಹುದು, ಅರ್ಜುನ ಪರಾಕ್ರಮಿಯಾಗಿರ್ಬೋದು, ಧರ್ಮರಾಜ ಪರಾಕ್ರಮಿಯಾಗಿರ್ಬೋದು, ಭೀಮ ಪರಾಕ್ರಮಿಯಾಗಿರ್ಬೋದು, ಅವರನ್ನು ನಾನು ಸಮ್ಮಾನವನ್ನು ಮಾಡ್ತೇನೆ, ಇದು ನಿಶ್ಚಿತ. ಆದರೆ ಒಂದು ಮಾತು ಇವತ್ತು ನಾನು ಹೇಳ್ತಾ ಇದ್ದೇನೆ ಕೇಳಿ, ನೆಸ್ಯಾಮಿ ಶಾಸ್ತ್ರಾಣಿ ನ ಜಾತು ಸಂಗರೆ, ಈ ಯುದ್ಧದೊಳಗೆ ನಾನು ಶಸ್ತ್ರಾಸ್ತ್ರವನ್ನು ಸ್ವೀಕಾರ ಮಾಡುವುದಿಲ್ಲ, ಶಸ್ತ್ರಾಸ್ತ್ರಗಳನ್ನು ಕೆಳಗಿಟ್ಟೆ ನಾನು, ನನಗೆ ನೀವು ಅವಮಾನವನ್ನು ಮಾಡ್ತೀರಾ ಸಭಾ ಮಧ್ಯದೊಳಗೆ? ಹಾಗಾದರೆ ನೀವು ಯುದ್ಧ ಮಾಡಿ, ನಾನು ಯುದ್ಧ ಮಾಡುವುದಿಲ್ಲ. ಪಿತಾಮಹೋ ದ್ರಕ್ಷತಿ ಮಾಂ ಸಭಾಯಾಂ, ಎಲ್ಲಿಯವರೆಗೆ ಪಿತಾಮಹ ನನ್ನನ್ನು ನೋಡ್ತಿರ್ತಾರೆ, ನನ್ನ ಕಣ್ಣಿಗೆ ಕಾಣ್ತಿರ್ತಾರೆ, ಅಲ್ಲಿಯವರೆಗೂ ನಾನು ಶಸ್ತ್ರಾಸ್ತ್ರಗಳನ್ನು ಸ್ವೀಕಾರ ಮಾಡುವುದಿಲ್ಲ, ಯುದ್ಧವೇ ಆಡುವುದಿಲ್ಲ. ತ್ವಯಿ ಪ್ರಶಾಂತೇತು ಮಮ ಪ್ರಭಾವಂ, ನೀವು ಸತ್ತ ಮೇಲೆ ನನ್ನ ಪ್ರಭಾವವೇನಿದೆ ನಾನು ತೋರಿಸ್ತೇನೆ, ನನ್ನ ಪರಾಕ್ರಮವೇನಿದೆ ನಾನು ತೋರಿಸ್ತೇನೆ, ಅದನ್ನು ಜಗತ್ತು ನೋಡತ್ತೆ, ಅಲ್ಲಿಯವರೆಗೆ ನಾನು ಯುದ್ಧವಾಡುವುದಿಲ್ಲ ಅಂತ ಹೇಳಿದ. ಶಸ್ತ್ರಾಸ್ತ್ರಗಳನ್ನು ಕೆಳಗೆ ಇಟ್ಟ ಇಟ್ಟವನೇನೆ ಸಭೆಗೆ ಬೆನ್ನು ಮಾಡಿ ಹೊರಟೇ ಹೋಗಿಬಿಟ್ಟ ದುರ್ಕರ್ಣ. ನಾನು ಇದನ್ನು ಎತ್ತಿ ಹೇಳುವಂತಹದ್ದು ಇವತ್ತು ಹೇಳುತ್ತಾರೆ, ಕರ್ಣ ದುರ್ಯೋಧನರಿಗೆ ಅನ್ಯೋನ್ಯವಾದ ಗೆಳೆತನ ಎಂಬುದಾಗಿ ಹೇಳ್ತಾರೆ. ಆ ಗೆಳೆತನದ ಮಧ್ಯದೊಳಗೆ ಮಾನ ಅವಮಾನಗಳು ಬರಬಾರದು. ಮಾನ ಅವಮಾನಗಳಿಂದ ಗೆಳೆತನದಲ್ಲಿ ಬಿರುಕು ಹುಟ್ಟುವುದಾದರೆ ಗೆಳೆತನ ಏಕೆ ಅದು? ಏಕೆ ಅದು ಗೆಳೆತನ? ಹೌದು, ಭೀಷ್ಮಾಚಾರ್ಯ ಬೈತಾರೆ, ಬೈದದ್ದು ಯಾವುದು ಇಲ್ಲದೇ ಇದ್ದದ್ದು ಬೈದಿಲ್ಲ, ನೀನು ಯಾವುದು ಸೋತಿದ್ದೀಯಾ ಅದನ್ನೇ ತೋರಿಸಿಕೊಟ್ಟಿದ್ದಾರೆ, ಬೇರೆ ಇದನ್ನೇನು ತೋರಿಸಿಕೊಟ್ಟಿಲ್ಲ. ಹೀಗಿರುವಾಗ ಆ ಹಿರಿಯರಾದ ಭೀಷ್ಮಾಚಾರ್ಯರು ಮಾಡಿದ ಅವಮಾನವನ್ನೇ ದೊಡ್ಡದಾಗಿ ಇಟ್ಟುಕೊಂಡು ನೀವು ಇರುವವರೆಗೂ ಶಸ್ತ್ರಾಸ್ತ್ರವನ್ನು ನಾನು ಸ್ವೀಕಾರ ಮಾಡುವುದಿಲ್ಲ, ಈ ಯುದ್ಧದೊಳಗೆ ಆಡುವುದಿಲ್ಲ, ನೀವು ಸತ್ತ ಮೇಲೇನೆ ನಾನು ಯುದ್ಧವಾಡ್ತೇನೆ ಅಂತ ಹೋಗಬೇಕು ಅಂತಂದ್ರೆ ಸಮಗ್ರವಾದ ಯುದ್ಧದಿಂದಲೇನೆ ಪಲಾಯನವನ್ನು ಮಾಡಿದ ಕರ್ಣ ದುರ್ಯೋಧನನಿಗೆ ದೊಡ್ಡದಾದ ಕೈ ಕೊಟ್ಟ ಕರ್ಣ. ಯಾಕೆ? ಭೀಷ್ಮಾಚಾರ್ಯರಿಗೆ ಒಂದು ಗಟ್ಟಿಯಾದ ವರವಿದೆ. ಏನಂತ ವರವಿದೆ? ಸ್ವಚ್ಛಂದ ಮೃತ್ಯು. ತಾನು ಅಪೇಕ್ಷೆ ಪಟ್ಟಾಗಲೇನೆ ಸಾಯ್ತಾನೆ ಹೊರತು ತನ್ನ ಅಪೇಕ್ಷೆ ಇಲ್ಲದೇನೆ ಭೀಷ್ಮಾಚಾರ್ಯ ಯಾವ ಕಾರಣಕ್ಕೂ ಸಾವು ಬರುವುದಿಲ್ಲ, ಸಾಯುವುದಿಲ್ಲ.
ಹೀಗಿರುವಾಗ ಭೀಷ್ಮಾಚಾರ್ಯರು ಕೆಳಗೆ ಶಸ್ತ್ರಾಸ್ತ್ರಗಳನ್ನು ತ್ಯಾಗ ಮಾಡಿ ಕೆಳಗೆ ಬೀಳುವವರೆಗೂ ನಾನು ಯುದ್ಧವಾಡುವುದಿಲ್ಲ ಅಂತಂದ್ರೆ, ಭೀಷ್ಮಾಚಾರ್ಯರು ಏನೋ ಕೃಷ್ಣನ ಪ್ರೇರಣೆಯಿಂದ ಮನಸ್ಸು ಮಾಡಿದರು, ಹತ್ತನೇ ದಿನಕ್ಕೇನು ಶಸ್ತ್ರಾಸ್ತ್ರ ತ್ಯಾಗ ಮಾಡಿದರು, ಓಕೆ. ಆದರೆ ಭೀಷ್ಮಾಚಾರ್ಯರು ಇವತ್ತಿನವರೆಗೂ ಯುದ್ಧವಾಡ್ತಾ ಕುಳಿತುಕೊಂಡಿದ್ರೆ ಇವತ್ತಿನವರೆಗೂ ಬದುಕಿರ್ತಿದ್ರು. ಅರ್ಥಾತ್ ದುರ್ಯೋಧನ ಸತ್ರೂ ಕೂಡ ಕರ್ಣ ಯುದ್ಧಕ್ಕೆ ಬರ್ತಿದ್ದೇ ಇಲ್ಲ. ಇದು ಎಂಥ ಗೆಳೆತನವಿದು! ಪ್ರತಿಜ್ಞೆ ಮಾಡುವಾಗಲೂ ತನ್ನ ಪೂರ್ಣವಾದ ಗೆಳೆತನಕ್ಕೆ ತಿಲಾಂಜಲಿ ಇಡುವಂತಹ ಗೆಳೆತನವಾಯ್ತಲ್ಲವೇ ಇದು. ಇದು ಕರ್ಣ ದುರ್ಯೋಧನರ ಗೆಳೆತನ. ಯಾಕೆ ಅಂತಂದ್ರೆ ಆ ಗೆಳೆತನದ ಬೇಸ್ ಏನಿದೆ, ಸ್ವಾರ್ಥವಿದೆ. ದುರ್ಯೋಧನನಿಗೆ ಒಂದಿದೆ ಏನಂತೆ, ಕರ್ಣನೂ ಒಬ್ಬ ಬಲಾಢ್ಯನಿದ್ದಾನೆ, ಅರ್ಜುನನಿಗೆ ಎದುರಿಸುವ ಸಾಮರ್ಥ್ಯವಿದೆ, ಆದ್ದರಿಂದಾಗಿ ಕರ್ಣ ನನ್ನ ಪಕ್ಷದಲ್ಲಿ ಇರಲಿ ಎನ್ನುವ ಸ್ವಾರ್ಥ ದುರ್ಯೋಧನನ ಮನಸ್ಸಿನಲ್ಲಿದೆ. ಅದೇ ನಿಟ್ಟಿನೊಳಗೆ ದುರ್ಯೋಧನ ನನಗೆ ಸ್ಥಾನಮಾನಗಳನ್ನು ಕೊಟ್ಟಿದ್ದಾನೆ, ನನಗೆ ಸ್ಥಾನಮಾನಗಳನ್ನು ಕೊಡುವವನಾಗಿದ್ದಾನೆ, ಆದ್ದರಿಂದಾಗಿ ದುರ್ಯೋಧನನ ಗೆಳೆತನವನ್ನು ನಾನು ಬಿಟ್ಟೆ ಅಂತಾದರೆ ಆಗ ನನಗೆ ಸ್ಥಾನಮಾನಗಳು ಸಿಗದೆ ಹೋದೀತು ಎಂಬ ಸ್ವಾರ್ಥದಿಂದಲೇನೆ ಕರ್ಣ ದುರ್ಯೋಧನ ಗೆಳೆತನವನ್ನು ಸಾಧಿಸಿದ್ದಾನೆ. ಈ ಮಾತನ್ನು ಕೃಷ್ಣನಿಗೆ ಹೇಳ್ತಾನೆ. ಮುಂದೆ ಬರುತ್ತೆ ಭಗವದ್ಧ್ಯಾನ ಪರ್ವದೊಳಗೆ, ಮುಂದಿನ ಪರ್ವ ಇನ್ನ ಎರಡು ದಿನದಲ್ಲಿ ಆರಂಭವಾಗುತ್ತೆ. ಆ ಪರ್ವದೊಳಗೆ ಕರ್ಣ ಸ್ಪಷ್ಟವಾಗಿ ಹೇಳ್ತಾನೆ, ನಾನು ಯಾವ ಕಾರಣಕ್ಕೂ ಕೂಡ ನನ್ನ ಮಿತ್ರನಾದ ದುರ್ಯೋಧನನಿಗೆ ಮೋಸ ಮಾಡಲಾರೆ, ಕೈ ಕೊಡಲಾರೆ, ನಾನು ಪಾಂಡವರ ಪಕ್ಷದಲ್ಲಿ ಬರುವುದಿಲ್ಲ ಅಂತ ಹೇಳ್ತಾನೆ. ಯಾಕೆ? ನನಗೆ ಸ್ಥಾನ ಕೊಟ್ಟಿದ್ದಾನೆ, ನನಗೆ ಮಾನ ಕೊಟ್ಟಿದ್ದಾನೆ, ನನಗೇನು ಬೇಕು ಎಲ್ಲವನ್ನು ಕೊಟ್ಟವನು ದುರ್ಯೋಧನನಾಗಿದ್ದಾನೆ ಅಂತೇಳಿ. ಈ ಸ್ವಾರ್ಥದ ಬೇಸ್ ಎಲ್ಲಿದೆ ಅಲ್ಲಿ ಗೆಳೆತನ ಗಟ್ಟಿಯಾಗಿ ನಿಲ್ಲುವುದಿಲ್ಲ. ಇಷ್ಟು ದಿನ ಗೆಳೆತನವನ್ನು ಸಾಧಿಸಿದ್ದಕ್ಕಾಗಿ ಅದನ್ನು ಮುಚ್ಚಿ ಹಾಕಿ ಏನೋ ಒಂದು ನಾವು ಗೆಳೆಯರು ಅಂತ ತೋರಿಸಿಕೊಡಬೇಕೇ ಹೊರತು, ಆದರೆ ಗೆಳೆತನದಿಂದ ಆಗಬೇಕಾದ ಯಾವ ಪ್ರಯೋಜನವೂ ಕೂಡ ಆಗಲಿಲ್ಲ. ಹದಿನೆಂಟು ದಿನಗಳ ಯುದ್ಧದೊಳಗೆ ಹತ್ತು ದಿನದ ಹತ್ತು ಪರ್ಸೆಂಟಿನ ಯುದ್ಧ, ಐವತ್ತು ಪರ್ಸೆಂಟಿನ ಯುದ್ಧದೊಳಗೆ ಕರ್ಣ ಭಾಗಿಯಾಗಲೇ ಇಲ್ಲ. ಉಳಿದ ಎಂಟು ದಿನಗಳೊಳಗೆ ದ್ರೋಣಾಚಾರ್ಯರದ್ದು ಐದು ದಿನ, ಕರ್ಣಂದು ಒಂದೂವರೆ ದಿನ ಅಥವಾ ಎರಡು ದಿನ, ಅಷ್ಟೇ. ಏಳೇ ದಿನಗಳವರೆಗೆ ಕರ್ಣ ಯುದ್ಧವಾಡಿದ. ಅದರೊಳಗೆ ಒಂದು ದಿನ ಹಗಲು ರಾತ್ರಿ. ಭೀಷ್ಮ ದ್ರೋಣಾಚಾರ್ಯರು ಪ್ರತಿಜ್ಞೆ ಮಾಡಿದ್ದಕ್ಕಾಗಿ ಒಂದೇ ದಿನ ಹಗಲು ರಾತ್ರಿ, ಅರ್ಥಾತ್ ನಲವತ್ತು ಪರ್ಸೆಂಟಿನಷ್ಟೇ ಯುದ್ಧವಾಡಿದ. ಆದರೆ ಸ್ವಾರ್ಥವಿಲ್ಲದ ನಿಷ್ಕಲ್ಮಶವಾದ ಪ್ರೀತಿ ಇರುವಂತಹ ಗೆಳೆತನವೇನಿದೆ, ಆ ಗೆಳೆತನದೊಳಗೆ ತನ್ನ ಕುಟುಂಬದಿಂದ ಅವಮಾನವಾದ, ತನ್ನ ಕುಟುಂಬದ ಬೆಂಬಲವಿಲ್ಲದಿರುವಾಗಲೂ ತನಗೆ ಸ್ವಯಂ ಪಾಂಡವರಿಂದ ಎಲ್ಲರಿಂದಲೂ ಭೀಮ ಬಿಟ್ಟು ನಕುಲ ಕರದಾನಾಯ, ನಕುಲ ಟ್ಯಾಕ್ಸ್ ಕೊಡುವುದಕ್ಕಾಗಿ ಹೇಳಿ ಕಳಿಸಿದ. ಕೃಷ್ಣ ಪರಮಾತ್ಮನ ಕುಲಕ್ಷಯವಾದಾಗ ಕೃಷ್ಣನಿಂದಲೇನೆ ಕುಲನಾಶವಾಯಿತು ಅಂತೇಳಿ ಸಹದೇವ ಅವಮಾನವನ್ನು ಮಾಡಿದ. ಬ್ರಾಹ್ಮಣನ ಶಿಶುವಿನ ರಕ್ಷಣೆಯ ಪ್ರಸಂಗದೊಳಗೆ ಅರ್ಜುನ ಅವಮಾನವನ್ನು ಮಾಡಿದ. ಧರ್ಮರಾಜನಂತೂ ಮನುಷ್ಯ ಎಂಬುದಾಗಿಯೇ ಭಾವಿಸಿದ. ಇಷ್ಟೆಲ್ಲ ಅವಮಾನಗಳ ಆದಾಗಲೂ ಕೂಡ ಕೃಷ್ಣ ಗಟ್ಟಿಯಾಗಿ ಗೆಳೆತನವನ್ನು ಸಾಧಿಸಿದ, ಗಟ್ಟಿಯಾಗಿ ಗೆಳೆತನದಲ್ಲಿ ಸ್ಥಿರವಾಗಿ ನಿಂತ. ಯಾಕೆ? ಆ ಪಾಂಡವರ ಕೃಷ್ಣನ ಗೆಳೆತನವೇನಿದೆ ಅಲ್ಲಿ ಸ್ವಾರ್ಥವಿರಲಿಲ್ಲ, ಅಲ್ಲಿ ನಿಷ್ಕಲ್ಮಶವಿತ್ತು, ನಿರ್ವ್ಯಾಜವಾಗಿ ಇತ್ತು, ಪರಸ್ಪರವಾಗಿ ಗುಣಗಳ ಜ್ಞಾನದಿಂದ ದೃಢವಾಗಿತ್ತು, ವೈಭವವಾಗಿತ್ತು. ಆದ್ದರಿಂದಾಗಿ ಕೊನೆಯವರೆಗೂ ತಾನು ನಿಂತು ಯುದ್ಧವಾಡಿ ಪಾಂಡವರಿಗೆ ರಾಜ್ಯ ಕಟ್ಟಿಯೇನೆ ಕೃಷ್ಣ ತಾನು ಉಸಿರು ಬಿಟ್ಟ. ಇದು ಕೃಷ್ಣ ಅರ್ಜುನರ ಗೆಳೆತನವಾದರೆ, ಸಣ್ಣದಾದ ಭೀಷ್ಮಾಚಾರ್ಯರಿಂದ, ಅದು ಹಿರಿಯರಾದ ಭೀಷ್ಮಾಚಾರ್ಯರಿಂದ, ಇಲ್ಲಿ ನಕುಲ, ಸಹದೇವ, ಅರ್ಜುನ ಮೂರು ಜನ ಚಿಕ್ಕವರೇ, ಮೂರು ಜನ ಚಿಕ್ಕವರೇ. ಕದಾಚಿತ್ ಧರ್ಮರಾಜನಿಂದ ಆದ ಅವಮಾನ ಕೃಷ್ಣ ಸಹನೆ ಮಾಡಿ ಅವನು ಹಿರಿಯ ಅಂತೇಳಿ, ಆದರೆ ಮೂರು ಜನ ಚಿಕ್ಕವರೇ. ಆದರೆ ಹಿರಿಯರಾದ ಭೀಷ್ಮಾಚಾರ್ಯರ ಅವಮಾನವನ್ನು ಕೂಡ ಸಹನೆ ಮಾಡಿಕೊಳ್ಳದೇನೆ, ರಣರಂಗದಿಂದ ಯುದ್ಧವಾಡದೇನೆ ತ್ಯಾಗ ಮಾಡಿ ಹೋದ ಈ ಕರ್ಣ ದುರ್ಯೋಧನ ಗೆಳೆತನ ಎಂಥದ್ದು ಎನ್ನುವುದನ್ನು ವಿಚಾರ ಮಾಡಬೇಕಾಗಿರುವಂತಹ ಪ್ರಸಂಗ ಎಂಬುದಾಗಿ ತಿಳಿಸ್ತಾ ಇವತ್ತಿನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸ್ಸರ್ತ. ಆಪಾದಮೌಲಿ ಪರ್ಯಂತಂ ಗುರುಣಾಮಾಕೃತಿಂ ಸ್ಮರೆ ತೇನ ವಿಘ್ನಾ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ.